525ರಲ್ಲಿ ಒಬ್ಬರು ಮೋದಿಯವರು ಪ್ರಧಾನಮಂತ್ರಿ ಆಗ್ಬೇಕಾದ್ರೆ Tumkuru ಇಂದನೇ VSomanna ಅವರ ರೂವಾರಿಯಾಗಿ ಗೆದ್ದು ಬರಬೇಕು. ಅದಕ್ಕೆ ಪ್ರಾರ್ಥನೆಯನ್ನು ಮಾಡೋದಕ್ಕೆ ನಾವೆಲ್ಲ ಮುಖಂಡರು ಬಂದಿರೋದಿಷ್ಟೇ. ಈ ದೇಶದಲ್ಲಿ ವಿಶ್ವಗುರು ಅಂತೇಳಿ, ವಿಶ್ವದ ನಾಯಕ ಅಂತೇಳಿ ಎಲ್ಲ ದೇಶದಲ್ಲೂ ಮೋದಿಯವ್ರನ್ನ ಹೊಗಳ್ತಾರೆ. ಆದರೆ ನಮ್ಮ ರಾಜ್ಯದಲ್ಲಿ ನಮ್ಮ OBCಯ ದೇಶದ ಒಬ್ಬ ಮೂರನೇ ಬಾರಿಗೆ ಚುಕ್ಕಾಣಿ ಹಿಡಿತಾ ಇರ್ತಕ್ಕಂಥ NarendraModi ಅವ್ರನ್ನ ಆರಿಸ್ಬೇಕು, ಗೆಲ್ಲಿಸ್ಬೇಕು, ಕೈಬಲ ಬೆಳೆಸ್ಬೇಕು ಅಂತೇಳಿ Tumkuru ಇಂದ VSomanna ಅವ್ರನ್ನ ಬೆಂಬಲಿಸಬೇಕು ಅಂತೇಳಿ ಪ್ರಾರ್ಥನೆಯನ್ನು ತಮ್ಮ ಮುಖೇನ ಮಾಡೋದಕ್ಕೆ ಬಂದಿದ್ದೀವಿ. ಅದಕ್ಕೆ ಇವತ್ತು ಇಷ್ಟೇ. Congress ಇನ ಗ್ಯಾರಂಟಿ ಸುಳ್ಳಿನ ಗ್ಯಾರಂಟಿ, ಆದರೆ ಮೋದಿಯವರ ಗ್ಯಾರಂಟಿ ನಿಜವಾದಂಥ ಗ್ಯಾರಂಟಿ ಅಂತೇಳಿ ನಾವಿವತ್ತು ಒಂದು ಮನವರಿಕೆಯನ್ನು ಎಲ್ಲ ಹಿಂದುಳಿದ ವರ್ಗದ ಸಮಾಜ ಮತ್ತು ಎಲ್ಲ ವರ್ಗದ ಈ ದೇಶದ ಅಭಿವೃದ್ಧಿ ಪಥದಲ್ಲಿ ತೆಗೆದುಕೊಂಡು ಹೋಗ್ತಾ ಇರ್ತಕ್ಕಂಥ ಮೋದಿಯವರ ಪರವಾಗಿ ನಾವೆಲ್ಲ ಬೆಂಬಲವನ್ನು ಸೂಚಿಸೋಕೆ ಬಂದಿದ್ದೀವಿ. ಅದ್ರ ಮುಖೇನ ತಮ್ಮ ಮುಖೇನ ಪ್ರಾರ್ಥನೆಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ ನಮಗೆ ವಿಶ್ವಾಸ ಇದೆ, 28 ಕ್ಷೇತ್ರದಲ್ಲಿ 20ಕ್ಕೂ ಅಧಿಕ ಹೆಚ್ಚು ಭಾರತೀಯ ಜನತಾ ಪಾರ್ಟಿ Karnataka ದಿಂದ ಆಯ್ಕೆ ಆಗೋದಕ್ಕೆ ಸಂಶಯ ಇಲ್ಲ ಅಂತೇಳಿ ಸನ್ಮಾನ್ಯ ಈಗಾಗಲೇ ಯಡಿಯೂರಪ್ಪನವರು ಈಗಾಗಲೇ ಘೋಷಣೆಯನ್ನು ಮಾಡಿದ್ದಾರೆ. ಆ ಘೋಷಣೆಯ ಪೂರಕವಾಗಿ ನಾವೆಲ್ಲ ಹಿಂದುಳಿದ ವರ್ಗದ ಮುಖಂಡರು ಬಂದು ಪ್ರಾರ್ಥನೆಯನ್ನು Tumkuru ಲ್ಲಿ VSomanna ಅವ್ರನ್ನ ಎಲ್ಲ ಮತದಾರರಲ್ಲಿ ವಿನಂತಿ ಮಾಡ್ತೀವಿ. ಮತ್ತೊಮ್ಮೆ ಮೂರನೇ ಬಾರಿಗೆ ಈ ದೇಶದ ಹಿಂದುಳಿದ ವರ್ಗದ ನೇತಾರ ಮೋದಿಯವ್ರನ್ನ ಬೆಂಬಲಿಸಬೇಕು ಅಂತೇಳಿ ನಾನು ಪ್ರಾರ್ಥನೆಯನ್ನು ಈ ಸಂದರ್ಭದಲ್ಲಿ ಮಾಡ್ತೀನಿ.